Hi friends, welcome to Rithesh YouTube channel. ಬನ್ನಿ ಇವತ್ತು ತಡ್ನಿಕಾಳು ಮತ್ತು ನುಗ್ಗೆ ಸೊಪ್ಪಾಕಿ ಉಪ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ತಡ್ನಿಕಾಳು ಮತ್ತು ಟೊಮೊಟೊ ಹಾಕಿ ಬೇಯಿಸ್ಕೋಬೇಕು. ಕಾಳು ಮತ್ತು ಟೊಮೊಟೊ ಬೆಂದಿರೋದಕ್ಕೆ ಇವಾಗ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನುಗ್ಗೆ ಸೊಪ್ಪು ಹಾಕಿದ್ದೀನಿ. ಇದು ಚೆನ್ನಾಗಿ ಬೇಯೋ ತನಕ ಉಪ್ಸಾರು ಖಾರ ರೆಡಿ ಮಾಡ್ಕೊಳ್ಳೋದ.
ಬಿಡ್ಸ್ಕೊಳಲ್ವದ?
ಈಗ ಉಪ್ಸಾರು ಖಾರಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. 2 ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಒಂದೆರಡರಿಂದ 3, ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ಬೇಕು, ಉಪ್ಪು, ಮೆಣಸಿನ್ಕಾಯಿ 100 ಗ್ರಾಮು. ಇದು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ತಿಂಗಳವರೆಗೂ ಸ್ಟೋರೇಜ್ ಮಾಡ್ಬೋದು ಇದನ್ನು, ಉಪ್ಸಾರು ಖಾರನ. ಯಾವಾಗಾರು ಬೇಕು ಅಂದರೆ ನೀವು ಉಪ್ಸಾರು ಖಾರ ಇತ್ತು ಅಂದರೆ ಬರೀ ಬೇಳೆ ಮತ್ತು ಬೇಯಿಸ್ಕೊಂಡು ಮಾಡ್ಕೋಬೋದು. ಮೆಣಸಿನ್ಕಾಯಿ ಎಲ್ಲ ತೊಟ್ಟು ಬಿಡಿಸಿ ಈ ಥರ ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಹುಣಸೆಹಣ್ಣು ಮತ್ತು ಉಪ್ಪು, ಬೆಳ್ಳುಳ್ಳಿ, 2 ಟೊಮೊಟೊ, ಇದನ್ನು ಪೇಸ್ಟ್ ಮಾಡ್ಕೊಳ್ಳೋದು. ಈ ರೀತಿ ಪೇಸ್ಟ್ ಆದಮೇಲೆ ಇವಾಗ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಇದೊಂದು ಪೇಸ್ಟ್ ಮಾಡೋಣ ಇದ್ರ ಜೊತೆಗೆ. ಈ ರೀತಿ ಆಗೋ ತನಕ ರುಬ್ಕೋಬೇಕು. ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆನೂ ತಿನ್ಬೋದು. ಕೆಮ್ಮಲು ಎಲ್ಲ ಹೋಗುತ್ತೆ ರೊಟ್ಟಿ ಜೊತೆ ತಿಂದರೆ. ಮತ್ತು ಇನ್ನೊಂದು ಟೊಮೊಟೊನ ಸಾಂಬಾರಿಗೆ ಬೇಯಿಸಿಟ್ಕೋಬೇಕು. ಅದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಸೊಪ್ಪು ಸೋಸಿರೋಂಥದ್ದನ್ನ ಸಪ್ರೇಟಾಗಿ ಸೋಸ್ಕೊಳ್ಳೋಣ. ಸೊಪ್ಪು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಈರುಳ್ಳಿ 3, ಮೆಣಸಿನ್ಕಾಯಿ 3, ಇದನ್ನು ಫ್ರೈ ಮಾಡ್ಕೊಳ್ಳೋದ. ಇವಾಗ ಈರುಳ್ಳಿ ಫ್ರೈ ಆಗೈತೆ, ಸೊಪ್ಪು ಹಾಕೋದ. ಸೊಪ್ಪು ಮತ್ತು ಕಾಳು ಹಾಕಿದ್ದೀನಿ, ಕಾಯಿ ತುರಿ. ಸೊಪ್ಪು ರೆಡಿ ಆಗೈತೆ. ಇವಾಗ ಉಪ್ಸಾರು ಮಾಡೋದು ಹೆಂಗೆ ಅಂತ ಹೇಳ್ತೀನಿ ಬನ್ನಿ. ಇದು ಸೊಪ್ಪು ಮತ್ತು ಕಾಳು ಬೇಯಿಸ್ಕೊಂಡಿರೋಂಥ ನೀರು. ಒಂದು ಟೊಮೊಟೊ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ಸಾಂಬಾರೊಳಗೆ ಹಾಕೋದ. ಇವಾಗ ಇಷ್ಟೇ, ಸ್ವಲ್ಪ ಕುದಿಸ್ಕೋಬೇಕು ಇದನ್ನು. ಬನ್ನಿ ಫ್ರೆಂಡ್ಸ್, ಇವಾಗ ಉಪ್ಸಾರು ಖಾರ, ಉಪ್ಸಾರು ನೀರು, ಮತ್ತು ಹಸಿ ತಣ್ಣಿಕಾಳು ನುಗ್ಗೆ ಸೊಪ್ಪು ಹಾಕಿ ಮಾಡಿರುವಂಥ ಪಲ್ಯ ರೆಡಿಯಾಗಿದೆ. ಉಪ್ಸಾರು, ಬಿಸಿ ಬಿಸಿ ಮುದ್ದೆ. ಬನ್ನಿ ಟೇಸ್ಟ್ ಮಾಡೋದ.
ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.